ಕರ್ನಾಟಕದಲ್ಲಿ ಹಂಚಿ ಹೋಗಿರುವ ನಟರು, ತಂತ್ರಜ್ಞರು, ಕಲಾವಿದರನ್ನ ಒಟ್ಟುಗೂಡಿಸುವುದು ನಿರ್ದಿಗಂತ ಉದ್ದೇಶವಾಗಿದೆ. ನಿರ್ದಿಗಂತ ಸರ್ಕಾರದ ಯಾವುದೇ ಸವಲತ್ತು ಪಡೆಯದೆ ಕೆಲಸ ಮಾಡ್ತಾ ಇದೆ ಅಂತ ಚಲನಚಿತ್ರ ಬಹುಭಾಷಾ ನಟ ಪ್ರಕಾಶ್ ರಾಜ್ ತಿಳಿಸಿದರು. ತಾಲೂಕಿನ ಕೆ ಶೆಟ್ಟಹಳ್ಳಿ ಲೋಕಪಾವನಿ ನದಿ ತೀರದಲ್ಲಿ ನಡೆದಂತಹ ನಿರ್ದಿಗಂತ ವರ್ಷದ ಸಂಭ್ರಮ ವಾರ್ಷಿಕ ಸಂಚಿಕೆ ಬಿಡುಗಡೆ, ಭಿತ್ತಿಪತ್ರ ಪ್ರದರ್ಶನ, ಹಾಡುಗಳು ಹಾಗೂ ಸಮಾಲೋಚನೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಿರ್ದಿಗಂತ ಪ್ರಾರಂಭವಾಗಿ ಒಂದು ವರ್ಷ ಕಳೆದಿದೆ. ಎರಡು ವರ್ಷದಲ್ಲಿ ಕರ್ನಾಟಕದ ಎಲ್ಲಾ ರಂಗತಂಡಗಳನ್ನು ಒಟ್ಟುಗೂಡಿಸುವ ಕೆಲಸ ಮಾಡಲಾಗ್ತಾ ಇದೆ. ನಿರ್ದಿಗಂತದಿಂದ ಈಗಾಗಲೇ ಒಂಬತ್ತು ಹೊಸ ನಾಟಕಗಳು ಬಂದಿವೆ. ಸಮತೆ, ಸಮಾನತೆ, ಮಾನವೀಯತೆಯನ್ನ ನಾಟಕಗಳ ಮೂಲಕ ಹೇಳಿಕೊಡಲಾಗುತ್ತೆ. ನಾವು ಬಳಗ, ಶಾಲಾ ರಂಗತಂಡ, ಶಾಲಾ ರಂಗ ವಿಕಾಸ ತಂಡಗಳ ಮೂಲಕ ರಾಜ್ಯದ ಮೂಲೆ ಮೂಲೆಯಲ್ಲಿ ನಾಟಕಗಳು ಪ್ರದರ್ಶನವಾಗ್ತಾ ಇದೆ. ಶಾಲಾ ರಂಗತಂಡದಿಂದ ಇನ್ನೂರು ನಾಟಕಗಳ ಪ್ರದರ್ಶನವಾಗಿದೆ ಎಂದರು.
ನನ್ನ ಪ್ರಕಾರ ಯುವಕರಿಗೆ ಅನ್ಲರ್ನ್ ಮಾಡೋಕ್ಕೊಂದು ಸ್ಥಳ ಬೇಕು, ಸೋಲಕ್ಕೊಂದು ಸ್ಥಳ ಬೇಕು. ರಂಗಭೂಮಿ ಹುಡುಗರು ಎರಡೆರಡು ವರ್ಷ ಕಲಿತಾರೆ, ಎಲ್ಲಾನು ಹೋಗಿ ನಾಳೆ ಒಂದು ಶೋ ಮಾಡಿ ಗೆಲ್ಲಬೇಕು ಅನ್ನೋ ಪ್ರೆಷರ್ ಬಿಟ್ಟರೆ ಇಲ್ಲಿ they can unlearn what they have learned, they can fail and learn. This is an incubator ಅಂತ ಮೊದಲಿನಿಂದ ಹೇಳ್ತಾ ಇದ್ದೀನಿ. ಕಾವುಗೂಡು, it is not a performing space. ಇಲ್ಲಿ ಟಿಕೆಟ್ ಕೊಟ್ಟು ನಾಟಕ ಮಾಡೋದು ಅಲ್ಲ. It is Prabhakar ಸೇನಾನಿ ಹೇಳ್ದಂಗೆ, ಸೇನಾನಿ ಹೇಳ್ದಂಗೆ, it's a blind man's watch. ಇವತ್ತು ನಮಗೆ ಬೇಕಾಗಿರೋದು, ನಮಗೆ ನೋಡಿ, ಪ್ರತಿಯೊಂದು ಬೀಜಕ್ಕೆ ಬೀಜದೊಳಗೆ ಮರ ಆಗೋ ಗುಣ ಇದೆ, ಆದರೆ ಭೂಮಿ ಸರಿಯಾಗಿರಬೇಕು. We have not invested on humus. ನಾವು ಗಿಡಗಳನ್ನು ತಂದು ಹಾಕ್ತೀವಿ. ಹಾಗೇನೆ ರಂಗಭೂಮಿಗೆ ಇದು ಒಂದು ಭೂಮಿ ಆಗಬೇಕು, ಒಂದು ಹ್ಯೂಮಸ್ ಆಗಬೇಕು. ಇಲ್ಲಿ ಯಾವ್ಯಾವ ಬೀಜಗಳು ಬರುತ್ತವೆ, ಯಾವ ಕ್ರಾಸ್ ಪಾಲಿನೇಷನ್ ಆಗುತ್ತೆ, ಏನೇನು ಹೆಮ್ಮರವಾಗಿ ಬೆಳೀತಾ ಹೋಗುತ್ತೆ, ಆ ಸಾಧ್ಯತೆಗಳನ್ನ. So it is it is an incubator where, ಯಾಕಂದ್ರೆ ನಾನು ತುಂಬ ಬಡವಾಗಿದೆ ರಂಗಭೂಮಿ ಅಂದರೆ ಅದು ಬೇರೆ ಸ್ಟೇಟ್ಮೆಂಟ್ ಆಗುತ್ತೆ, ಐಡಿಯಾಲಜಿಕಲಿ ಸರಿಯಾಗಿಲ್ಲ ಅಂದರೆ ಬೇರೆ ಥರ ಆಗುತ್ತೆ, ಕಮಿಟ್ಮೆಂಟ್ ಇಲ್ಲ ಅಂದರೆ ಬೇರೆ ಥರ ಆಗುತ್ತೆ, ರೈಟ್ ವಿಂಗ್ ಲೆಫ್ಟ್ ವಿಂಗ್ ಬಂದು ಮಾರ್ಕೊಂಡು ಬಿಟ್ರು ಅಂದರೆ ಬೇರೆ ಆಗುತ್ತೆ. ನಮಗದು ಬೇಡ. ಮುಂದಿನ ತಲೆಮಾರು ಏನಿದ್ದಾರೆ, ಈ ಯಂಗ್ಸ್ಟರ್ಸ್ಗಳನ್ನ ಇವಾಗ ಏನು ನೋಡ್ತಿದ್ದೀವಿ, ನೀವು ಉತ್ತರ ಕರ್ನಾಟಕದ ಮಕ್ಕಳು ಬಂದು ನಾಟಕ ಮಾಡ್ತಾರೆ. ಒಂದು ಚಿಕ್ಕದೊಂದು ಇನ್ಸಿಡೆಂಟ್ ಹೇಳ್ತೀನಿ. ಅದು ಬರೀ ಆ ಹುಡುಗರು ಆ್ಯಕ್ಟ್ ಮಾಡೋದಲ್ಲ. ಮೊನ್ನೆ ಒಬ್ಬರಿಗೇನೋ ಒಂದು ಸ್ವಲ್ಪ ಕತ್ತು ಉಳುಕಿದ್ರೆ ಇಲ್ಲಿಂದ ಟಕ್ ಅಂತ ಹೋದರೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಈ ಹೆದ್ದಾರಿಗಳೇ ನೋಡಿಲ್ಲ ಅವರು. ಆ್ಯಂಡ್ ಯಾವ ಡಾಕ್ಟರ್ ಹತ್ರ ಏನು ಹೇಳ್ತಾರೆ ಕೇಳಿಸ್ಕೊಳ್ಳ, ಅಂದರೆ ಕೇಳಿಸ್ಕೊಳ್ಳುವ, ಪ್ರಶ್ನಿಸುವುದು ಅವ್ರ ಹಕ್ಕಂತಾನೆ ಗೊತ್ತಿಲ್ಲ. ಆ ಸ್ಪೇಸು ನಡೆಯುತ್ತಿಲ್ಲಿ. ಅಲ್ಲಿರೋ ಪ್ಯಾಟ್ರಿಯಾರ್ಕಲ್ ಹೈರಾರ್ಕಿಯಿಂದ ಬಂದಿರುವಂಥವ್ರು ಇದ್ದಾರೆ ಹುಡುಗರು. So this is something else ನಿರ್ದಿಗಂತ ಅನ್ನೋದು. It is a humus, it is a space, it is an incubator.